ಯಪ್ಪ, ಹೊಟ್ಯಾಗ ಕೂಳಿರ್ಲಿಲ್ಲ ಅಂದ್ರ ಹೆಜ್ಜೆನೆ ಕಿತ್ತಂಗಿಲ್ಲ ಮಾರಾಯ. ಎಂಥ ಪರಿಸ್ಥಿತಿ ಬತ್ರಿ ಅವನು ಇದ. ಯಪ್ಪ, 3 ದಿವಸ ಆಯ್ತ್ರಿ ನಡ್ಕೋತ ಬರತ್ತೀನಿ. ಊರಾಗ ಸಾಲ ಮಾಡಿ ದೊಡ್ಡ ದೊಡ್ಡ ದೇವಸ್ಥಾನ ನೋಡ್ಬೇಕಂತೇಳಿ ಬ್ಯಾಗ್ ತುಂಬ್ಕೊಂಡು ಹೋಗೀನಿ. ಎಂಥ ಪರಿಸ್ಥಿತಿ ರೀ. ಊರಾಗ ಕೆಲಸ ಇಲ್ಲ ಅಂತೇಳಿ ಕೆಲ್ಸಕ್ಕೆ ಕರ್ಕೊಂಡು ಬಂದು ನಮ್ಮವ್ರ ನಮಗೆ ಮೋಸ ಮಾಡಿ 3 ದಿವಸ ಆಯ್ತು ರೀ ನನ್ನ ಬ್ಯಾಗ ತುಡುಗು ಮಾಡ್ಕೊಂಡು ಹೋಗ್ಯಾರ. ಆ ಕೆಲಸದವನ್ ಬಲ್ಲಿ ನನ್ನ ಹೆಸ್ರ ಮ್ಯಾಗ ಅಡ್ವಾನ್ಸ್ ಬೇರೆ ತೊಗೊಂಡು ಹೋಗ್ಯಾರ. ಯಪ್ಪ, ಅವನ ಕೈಯನ್ ತಪ್ಪಿಸ್ಕೊಂಡು ಬರ್ಬೇಕಾದ್ರೆ ಇವತ್ತಿಗೆ 3 ದಿವಸ ಆಯ್ತು ರೀ ನಡ್ಕೋತ ಬರಾಕತ್ತೀನಿ. ಹೊಟ್ಯಾಗ ಕೂಳಿಲ್ಲ, ಕಣ್ಣಿಗೆ ನಿದ್ದಿಲ್ಲ, ಎನರ್ಜಿನೇ ಕಡಿಮೆ ಆಗಿಬಿಟ್ಟೈತ್ರಿ. ಯಾರ ಮನೆಗೆ ಹೋಗಿ ಏನ್ರಿ ಕೇಳ್ಬೇಕಂದ್ರ ನಾಚಿಕೆ ಬರಾಕತ್ತೈತಿ. ಇರ್ಲಿ ಬಿಡ್ರಿ, ದೊಡ್ಡವ್ರ ಒಂದ್ ಮಾತು ಹೇಳ್ಯಾರ, ಪಾಲಿಗೆ ಬಂದಿದ್ದ ಪಂಚಾಮೃತ ಅಂತ ಹೇಳ್ಯಾರ. ಹುಟ್ಸಿದ ದೇವ್ರೇನ್ ಹುಲ್ಲು ತಿನ್ನಿಸ್ತಾನೇನ್ರಿ? ಏನ್ರಿ ಒಂದ್ ದಾರಿ ತೋರ್ಸತಾನ. ಸಣ್ಣಗೆ ನಡ್ಕೋತ ನಾ ಊರಿಗೆ ಹೋದ್ರ ಆಯ್ತು. ಯವ್ವ ಯವ್ವ.
ಈ ಮನೇನ ಮಂದಿ ತರದ ವಾಜ್ಯ ಆಗ್ಯದ ನೋಡು. ನಾವು ಇವ ನಮ್ಮ ಮಳೆಯಾಗ ಎಲ್ಲಿ ಹೋಗ್ಯಾನ ನಾವು ಏನು ಹತ್ತಿ ಬೆಳೆದು ನಿಂತದ, ಅದಕ್ಕ ಒಂದ್ ಜರ ಗೊಬ್ಬರ ಹಾಕ್ಬೇಕು, ಎಣ್ಣೆ ಹೊಡಿಬೇಕು, ನೀರು ಉಣಿಸ್ಬೇಕು, ಒಟ್ಟ ಇಲ್ಲ ಇಲ್ಲ. ಅದ್ರಾಗ ಒಂದು ಹಡದು ಕುಂತೀನಿ ಕುಂತೀನಿ, ಅದಂತೂ ಇಂಥ ಒಂಡಾಗ್ಯದ, ಸಾಕಾಗ್ಯದಪ್ಪ ನನಗ. ಎಲ್ಲಿ ನಾನ ಮಾಡೋದು ಬರ್ತದ ಅಂತಿನ.
ಮಾವ, ಮ್ಯಾಲಿನ ಹೊಲ ನೀರ್ ಬಿಟ್ಟು ಹಸಿ ಮಾಡೀನಿ.
ಏನ್ಲೇ? ಹಾ
ನೀ ಹ್ಞೂ ಅಂದೆ ಅಂದ್ರೆ ತೆಳಗಿನ ಹೊಲನು ನೀರ್ ಹಸಿ ಮಾಡ್ತೀನಿ.
ಹಾ, ನೀ ಹಸಿ ಮಾಡವನ ನೀ. ನೀನ್ ನಾವು ನಿಂದು ಒಂದಾರ ಸುದ್ದ ಐತಿ ಅಲ್ಲಿ. ಮೊದಲ ಮ್ಯಾಲಿದ್ ಮಾಡಿ ಬಂದಿದಿ, ತೆಳಗಿಂದ ಮೊದಲು ಮಾಡ್ಬೇಕಿಲ್ಲ ಹಸಿ.
ಮಾಮ, ಮ್ಯಾಲಿನ ಹೊಲ ಒಣಗಿತ್ತು, ಅದು ಅರ್ಜೆಂಟ್ ನೀರಿಗೆ ಬಂದಿತ್ತು, ಅದಕ್ ಮ್ಯಾಲ ನೀರ್ ಬಿಟ್ಟೆ. ಈಗ ತೆಳಗಿಂದ 2 ದಿನ ತಾತಂತ ಬಿಟ್ಟಿನಿ. ನೀ ಹ್ಞೂ ಅಂದ್ರೆ ಈಗ ಹೋಗಿ ಬಿಡ್ತೀನಿ.
ಎಲ್ಲಿ ನೀರು ಉಣಿಸ್ತೀವ ನಿನ್ನ ಅವನ? ಆ ಎರಡು ಬಾಳು ಹಂಗ ಇಡಂಗಿಲ್ಲ, ಒಳಗ ತಳದಾಗ ಏನೇನೋ ಹಸಿ ಇರಂಗಿಲ್ಲ. ಕರೆಯವ್ಲೆ ನೀನು ಇಟ್ಕೊಂಡಿನಿ ಇಟ್ಕೊಂಡಿನಿ, ಸುಖ ಇಲ್ಲ. ಅಲ್ಲಲ್ಲಿ ಹುಚ್ಚು ನನ್ನ ಮಗನ, ಎಷ್ಟು ಸಲ ಹೇಳಿನ ಹೊಲ ಹದ ಮಾಡ್ಬೇಕಾದ್ರೆ ಮೊದಲು ಅದನ್ನ ಕಲಿಬೇಕು ನೋಡು. ನಾ ಹೆಂಗ ಹದ ಮಾಡಿ ಈಗ ಹೆಂಗ ಬೆಳೆಸಿನ್ ನೋಡು, ಹಂಗ ಒಂದ್ ಜರ ಬೆಳೆಸೋದು ಕಲಿ. ನಾನ್ ನೋಡಿ ಹೆಂಗ ಹದ ಮಾಡ್ತೀನಿ.
ನಿನಗ ರಗಡ ಹೊಲದಾಗ ಅನುಭವ ಐತಿ, ನಾ ಈಗ ಬಂದ ಮಾಮ.
ಅನುಭವ ಇಲ್ಲ ಅನುಭವ ಇಲ್ಲ ಅಂತ ಹೇಳಿ ಹೊಲ ಹಾಳು ಮಾಡಿದೆ ಅಂದ್ರೆ ನೀನ್ ಅವನು ಮಂದಿ ನನಗ ಬೈತಾರ. ನಿನ್ನ ನಂಬಿ ನಾ ಏನಾರ ಹೊಲ ಕೊಟ್ನೆ ಅಂತಂದ್ರ ಅವನವನು ಪಡ ಹಾಳು ಮಾಡಿ ಹತ್ತಿ ಬಿತ್ತಿ ನನ್ನ ಉಪವಾಸ ಕೆಡುತ್ತಿದ್ದೀನಿ. ಹೋಗೋಗ ಆ ತೆಳಗಿನ ಹೊಲಕ್ಕೆ ಇಟ್ಟು ಕಾರಂಜಿ ಏರ್ಸು. ಯಾವಾಗ್ಲೂ ಮಗನ ನೀರು ಚಿಮುಕ್ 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 ಆಡ್ತಿರ್ಬೇಕು ಎಲ್ಲಿ ಬೇಕಲ್ಲಿ. ನಾ ಬಂದಿ ಕಾಲಿಟ್ಟೆ ಅಂದ್ರೆ ರಾಡಿ ಕಾಲಿಗೆ ಹತ್ತಿರ್ಬೇಕು. ಆ ನಮೂನಿ ನೀರ್ ಬಿಡ್ಬೇಕ. ಹೋಗೋಗು ಒಟ್ಟ ನೀರ್ ಜಿಗಸು.
ಹಾ, ಓದ್ತೀನಿ ಓದ್ತೀನಿ ನೋಡ್ರಿ.
ಕಾರಂಜಿ ತೂತು ಬಂದಾಗಿದ್ದ ಗೊತ್ತಾಗಂಗಿಲ್ಲ. ಹೊಲ ಹೆಂಗ ಹದ ಮಾಡ್ತಾರಪ್ಪ ಇವ್ರು ಅಂತೇನ.
ನಮ್ಮಪ್ಪ ಒಂದ್ ಎಲ್ಲಿ ಹೋಯ್ತ ಏನೋ, ಕೂಳ ತಿತ್ತದ ಇಲ್ಲ ಯಾರಿಗೊತ್ತು. ಯಪ್ಪಾ ಯಪ್ಪಾ, ಎಲ್ಲಿ ಹೋಯ್ತಿದ? ಅಯ್ಯ, ಇವ ಯಾರ್ ಈ ಕಡೆ ಬರಾತನ?
ಯಪ್ಪ, ಏನ್ ಟೈಮ್ ಸರಳ ಐತ್ರಿ ಇವತ್ತು. ಏನಕ್ಕಾಗಲ್ಲ, ಮರ್ಯಾದೆ ಹೋದ್ರು ಚಿಂತಿಲ್ಲ, ಏನಾರ ಇಸ್ಕೊಂಡು ತಿಂದ ಹೊಕ್ಕೀನ್ರಿ. ಹೊಟ್ಟೆ ಹಸು ತಡಿಯೋದಾಗವದ್ ನನಗ. ಮೇಡಮರ, ಒಂದ್ ಸ್ವಲ್ಪ ಏನ್ರ ತಿನ್ನಾಕಿದ್ರ ಕೊಡ್ರಿ, ಹೊಟ್ಟೆ ಭಾಳ ಹಸ್ತೈತಿ.
ಯಾರ್ರೀ ನೀವು? ಏನ್ ಬೇಕ್ರಿ ನಿಮಗ?
ನಿಮ್ ಕೂಡ ಮಾತಾಡೋಟ್ ಎನರ್ಜಿ ಇಲ್ರಿ ನನಗ. ಒಂದ್ ಸ್ವಲ್ಪ ಏನ್ರ ತಿಂದೇ ಮಾತಾಡ್ತೀನಿ, ಒಂದ್ ಸ್ವಲ್ಪ ಏನ್ರ ಹಾಕಿ ಕೊಡ್ಬರ್ರಿ.
ಅಯ್ಯ, ಎಲ್ ಬರಾತೀರಿ ನೀವು?
ಅದೇ ಊಟಕ್ಕೆ ಏನ್ರ ಕೊಡ್ರಿ ಅಂತ.
ಯಪ್ಪಾ ಯಪ್ಪಾ, ಯಾರ್ ಇವ? ಏರ್ ಮ್ಯಾಗೆ ಬರಾತನ? ಯಪ್ಪಾ ಯಪ್ಪಾ,
ಏ ಯವ್ವ, ಎದಕ್ ಚೀರಾಡ್ಲತ್ತಿ? ನಾ ಏನ್ ನಿನ್ ರೇಪ್ ಮಾಡ್ಲಾಕ್ ಬಂದಿನಿ, ಕೆಡಸ್ಲಾಕ್ ಬಂದಿನಿ, ಹಾಳ್ ಮಾಡ್ಲಾಕ್ ಬಂದಿನಿ? ಹಿಂಗ್ಯಾಕ್ ಚೀರಾಡ್ಲತ್ತಿ? ವಾ, ಹೊಟ್ಟೆ ಹಸ್ತದ, ಒಂದ್ ರೊಟ್ಟಿ ಕೇಳತ್ತೀನಿ ನಿನಗ. ಅವ್ರ ಇವ್ರನ್ನ ಯಾಕೆ ಕೂಡಿಸ್ಲತ್ತಿ? ಇದ್ರ ಕೊಡ್ತೀನಿ ಅಂತ ಹೇಳಿ, ಇರ್ಲಿಕ್ಕ ಇಲ್ಲ ಅಂತ ಹೇಳ.
ನೋಡೋಕೆಲ್ಲ ರಗಡ್ ಚಂದದಿ, ನಿನಗೇನಾಗೈತಿ? ರೊಟ್ಟಿ ಕೇಳಾಕ್ ಬಂದಿದಿ, ದುಡ್ಕೊಂಡ್ ತಿನ್ಲಾಕ್ ಬರಲ್ಲ? ಒಂದ್ ಸ್ವಲ್ಪ ನಂಬು ಹಂಗಾರೆ ಮಾತಾಡ್ಬೇಕ. ಕಿಸೆದಾಗ ಮೊಬೈಲ್ ಇಟ್ಕೊಂಡಿ ನೋಡ್ಲಕ್ಕ ಜೂನಿಯರ್ ರವಿಚಂದ್ರಾಗಿ ನಿನಗ ರೊಟ್ಟಿ ಕೇಳಾಕ್ ಬಂದಿದಿ?
ಪರಿಸ್ಥಿತಿನೇ ಹಂಗ ಆಗೈತ್ರಿ. ನೀವು ಕಿಶಾದಾಗ ಮೊಬೈಲ್ ನೋಡಿ ಹಿಂಗ್ ಮಾತಾಡ್ಬೇಡ್ರಿ. ಅದು ಮ್ಯಾಗ ಅಟ್ಟ ಹಂಗ ಚಂದ ಕಾಣ್ತೈತಿ, ತೆಗದ್ ತೋರ್ಸದ್ನಿ ಅಂದ್ರೆ ನೀವ ಗಾಬ್ರಿ ಹಾಕಿರಿ. ಕೈಯಾಡ್ಸಿ ಕೈಯಾಡ್ಸಿ ಎಲ್ಲ ಟಚ್ ಹೊಡೆದೈತ್ರಿ ಅದ್ರದ್ದು. ನೀವ್ ಏನ್ ಮಾತಾಡಿದ್ರು ಅನಸ್ಕೋತೀನ್ರಿ. ಬೇಕಂದ್ರ ನಿಮ್ಗೆ ಅಡ್ಡು ಹಿಡ್ಕೋತೀನಿ ನಾ.
ಏನವು?
ಕಾಲ್ರಿ, ಮೊದಲು ಒಂದ್ ರೊಟ್ಟಿ ಕೊಡ್ರಿ.
ಇಲ್ಲಪ್ಪ, ಅದೆಲ್ಲ ಆಗುದಿಲ್ಲ. ನಿನ್ ನೋಡಿದ್ರ ಅಂಜಿಕ್ ಬಂದಂಗ ಆಗತೈತ್ ನನಗ. ನೋಡಾಕ ಡಾಕು ಇದ್ದಾಗಂದಿ. ತಡಿ, ನಮ್ಮ ಅಪ್ಪನ್ ಕರಿತೀನಿ. ಅಪ್ಪ ಅಪ್ಪ,
ಅಲ್ಲ ಅವನ ನನ್ನ ಮಗಳು ಯಾಕೆ ಚಿರಾಡಕತ್ತದ ಅಪ್ಪ ಅಪ್ಪ ಅಂತೇಳಿ? ಯಾವಾರ ಸುಮಾರು ಸುಳೆ ಮಗ ಬಂದಾನೆ ಏನು ಮನಿಗೆ? ಹೇಳಕ್ ಬರಂಗಿಲ್ಲ. ಯಾಕವ್ವ ಹಿಂಗ್ಯಾಕ ಗಾಬರಿ ಆಗಿ ಒದರಾಕತ್ತಿದಿ? ಏನಾಗ್ಯದ?
ಯಾವ ಯಾರೋ
ಯಾರವ್ವ ಇವ?
ನನಗೇನ್ ಗೊತ್ತಾ?
ಏನ್ ನೀನು ಏಳು ಧೈರ್ಯದ ನೀನು? ಅವ್ನ್ ನೋಡಿದ್ರೆ ನನಗ ಹೆದರಿಕೆ ಬಂತು. ಏ
ಏ ಹುಯ್ ಹುಯ್ ಮಾಡಾಕ ಅವೇನ್ ನಾಯಿ ಅದಾನ ಏನ? ಏನ್ ಪಕ್ಷ ಅದಾನ? ಅವನಿಗೆ ಒಂದ್ ರೊಟ್ಟಿ ಬೇಕತ್ತ.
ರೊಟ್ಟಿ ಇವಾಗ
ಬೆನ್ನೆ ಹ್ಮ್.
ಎದಕ್ ಬೇಕು ರೊಟ್ಟಿ ತಿನ್ನಕ? ಏ ಹುಚ್ಚ ನನ್ನ ಮಗನ, ಇಲ್ಲಿ ಹೆಣ್ಮಕ್ಳದರ ವಯಸ್ಸಿನವರು, ಅವ್ರ ಹತ್ರ ಬಂದು ರೊಟ್ಟಿ ಕೇಳ್ತಿದಿ ಏನ್ಲೇ? ದುಡಿಯಕ್ಕೆ ಏನ್ ಕೆಟ್ಟ ಬೇನೆ ಆಗ್ಯದ ನಿನಗ? ಹೋಗೋಗ.
ಏ ತಪ್ಪ ತಿಳ್ಕೊಂಡ್ರಿ ಕಾಕ ನನಗ ನೀವು.
ಹ್ಮ್ ಹಾ ಹಾ
ನಾ ತುಳಗಲ್ಲ ಕಳ್ಳಲ್ರಿ. ಕಣ್ಣಿಗೆ ನೋಡ್ಲಕ್ ಡಾಕುಗಳ್ಗತ್ಲೆ ಕಾಣ್ಲತ್ತೀನಿ, ಅದಕ್ ನೀವ್ ಅನ್ಸಾತಿರಿ. ಇಲ್ರಿಪ್ಪ, ನಾ ಬಾಳ ಸೀದಾ ಸಾದಾ ಮನುಷ್ಯ ಅದೀನಿ. ನನಗ ಕೆಲಸ ಇಲ್ಲ ಅಂತೇಳಿ ಕೆಲ್ಸ ಕೇಳ್ಕೊತ ಬಂದೆ. ಕೆಲ್ಸ ಹಚ್ತೀನಿ ಅಂತ ಕರ್ಕೊಂಡ್ ಬಂದು ನನ್ ಬ್ಯಾಗ್ ಅದೆಲ್ಲ ತುಳುಗ್ ಮಾಡ್ಕೊಂಡ್ ಹೋಗ್ಯಾರ್ರಿ. 3 ದಿವಸ ಆಯ್ತ್ರಿ ನಡ್ಕೋತ ಬರ್ಲಾತೀನಿ ಊರ್ಗ್ ಹೋಗ್ಬೇಕಂತೇಳಿ. ಬಸ್ ಚಾರ್ಜಿಗೆ ರೊಕ್ಕಿಲ್ಲ, ಹೊಟ್ಯಾಗ ಒಂದ್ ತುತ್ತು ಅನ್ನ ಇಲ್ರಿ. ಅದಕ್ಕ ಒಂದ್ ರೊಟ್ಟಿ ಕೇಳ್ದೆ, ಏನ್ ತಪ್ಪಾಯ್ತನ್ರಿ ಕೇಳಿದ್ದು?
ಆ ಹಿಂಗಾಗ್ಯದ ನಿನ್ನ ಸ್ಟೋರಿ. ಪಾಪ ನೀನು ನೋಡಿದ್ರೆ ನನಗೂ ಅಯ್ಯೋ ಅನ್ನಿಸ್ತದಪ್ಪ. ಬಾ ಬಾ ಕುಂದ್ರ ಬಾ. ಯವ್ವ ಯವ್ವ, ಪಾಪ ಅದಕ್ಕೆ ಒಂದು ರೊಟ್ಟಿ ಅಂತ ಕೊಡು ತೊಂಬಂದ ಮಂಜ ಪಲ್ಯ ಹಚ್ಕೊಂಬಾ.
ಹ್ಞೂ ರೀ, ಹಸು ಆಗೈತಿ ಕೊಡ್ಬರ್ರಿ.
ಆವ ಇಲ್ಲೇ ಕುಂದ್ರು.
ಕುಂಡ್ರೆ.
ಹಾ, ಯಾವೂರು ನಿಂದು?
ಹೋರಿ.
ಯಾವೂರು?
ಇಲ್ಲೇ ಕಜಾಪುರ್ ರೀ.
ಇವನೇತಿ ಅಡವಿ ಬಿದ್ರು ಊರೈತೆ, ಅಲ್ಲಿಂದ ಇಲ್ಲಿಗೆ ಬಂದ್ಯಾ?
ಕೆಲ್ಸಕ್ ದೂರ ಹೋಗಿದ್ದೆ, ಪಂಢರಪುರ ಸೈಡ್ ಹೋಗಿದ್ದೆ ರೀ.
ಹಾ, ಮಹಾರಾಷ್ಟ್ರಕ್ಕ.
ಹ್ಞೂ ರೀ, ಅಲ್ಲಿಂದ ನಡ್ಕೋತ ಬರಾತೇನ್ರಿ.
ಆ ಪಂಡ್ರಾಪುರದಿಂದ ಬಾಯ ಉಮ್ಮದಿ ಮಾಡಿ ಏನು?
ಹ್ಞೂ ರೀ. ಹ್ಞೂ ರೀ.
ಆ ಲಾ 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 ಆತಾಳ, ನನ್ನ ಮಗಳು ತರ್ತಾಳ ತಿನ್ನ ರೊಟ್ಟಿನ.
ಹ್ಞೂ.
ಯಪ್ಪಾ, ಬಿಸಿ ರೊಟ್ಟಿ ಖಾಲಿ ಆಗ್ಯಾವು, ತಂಗಳ ರೊಟ್ಟಿ ನಡೀತಾವಿಲ್ಲ ಕೇಳ ಅವನಿಗೆ.
ಹಾ ಹಾ, ಯಾರಿಗೆ ಇದು ನೋಡಿದ್ರ ಹೋಗು, ಹೆಂಗೋ ಕರ್ಕೊಂಡು ಬಂದಿದಿ ರೊಟ್ಟಿ ಅಂತೇಳಿ ಒಂದ್ ಎರಡು ಚಪಾತಿನ ಮಾಡ್ಕೊಂಡು ಬಾ.
ಅವನಿಗೆ.
ಏ ಇರ್ಲಿ ಬಿಡ್ರಿ, ಪಾಪ ನನ್ನ ಸಂಬಂಧ ಯಾಕೆ ತ್ರಾಸ ಇರ್ಲಿಕ್ಕ ನಡೀತದ ಹೇಳ್ರಿ.
ಹಾ.
ಒಂದ್ ಎರಡ್ ಹಣ್ಣು ಇದ್ರ ಕೊಡ್ರಿ, ಹಣ್ಣು ತಿಂದು ಹೋಗಿ.
ಹಣ್ಣ ಅಲ್ಲ, ನಿನ್ನ ಅವನು ಸಣ್ಣಾಗಿ ನೀ ಏನೇನು ಕೇಳ್ತೀಯ ನಾನು ಏನು ಅಲೆ ರೊಟ್ಟಿ ಅಂದಿ ಚಪಾತಿ ಅಂದ್ರೆ ಬೇಡ, ಹಣ್ಣ ಬೇಕಾ? ಕೊಡ್ಲೇನು ಒಂದ್ ಎರಡು ಹಣ್ಣು ಅದಾವು, ಕುಲ್ಲನ ಇಟ್ಟಿನಿ.
ಇದ್ರ ಕೊಡ್ರಿ, ಇರ್ಲಿಲ್ಲ ಅಂದ್ರ ಬ್ಯಾಡ್ರಿ.
ಮತ್ತೇನು ಅಲೆ ಏನ ಇರ್ಲಿ ಅಂತೇಳಿ.
ನಡೀತಾವ ಹೇಳ್ರಿ ಟ್ರ್ಯಾಕ್ಟರ್.
ಏ ಹೋಗ ನೀನ್ ಅವನು ತಂಗಳ ಬಾಂಗ್ಲ ತಂದು ಹಾಕು ತಿಂದು. ಮಗ ರೊಟ್ಟಿ ಕೇಳಕಂತ ಬಂದ್ಕೆ ಸಣ್ಣಾಗಿ ಹಣ್ಣು ಚಪಾತಿ ಹೆಂಗದ ನೋಡಿ. ನೀ ಹಿಂಗ ಮನಿ ಮನಿಗೆ ಅಡ್ಡಾಡಿ ಹಿಂಗ ಕೇಳ್ಕೊಂತ ಹೋತಿ ಏನ?
ಇದ್ರ ಕೊಡ್ರಿ, ಯಾಕೆ ಸಿಟ್ಟಿಗೆ ಬರ್ತೀರಿ? ಇರ್ಲಿಲ್ಲ ಅಂದ್ರೆ ಬಿಡ್ರಲ್ಲ, ಇಲ್ಲ ಅಂತ ಹೇಳ್ರಲ್ಲ.
ಮಗ ಎಷ್ಟು ಚಂದ ಹಣ್ಣು ಕೇಳ್ತಾನ. ಏ ಅಲ್ಲಿ ಇಲ್ಲಿ ಯಾಕೆ ತಿರ್ಗಾಡ್ತಿದ್ದಿಲ್ಲ, ನಮ್ಮಲ್ಲೇ ಇರು, ಹೊಲ್ದಾಗ ಹದ ಮಾಡ್ಕೊಂತ ಇರು. ಹೆಂಗು 3 ಹೊತ್ತು ಊಟನೂ ಕೊಡ್ತೀನಿ, 300 ರೂಪಾಯಿನೂ ಕೊಡ್ತೀನಿ ದಿನ. ಅಟ್ ಮಾಡು.
ಯಪ್ಪ, ಎಂತ ದೊಡ್ಡ ಮನಸ್ಸು ರೀ ನಿಮ್ದು. ಒಂದ್ ತುತ್ತು ಅನ್ನ ಕೇಳಕ್ ಬಂದ್ರ ಕೆಲ್ಸನ ಕೊಟ್ರಲ್ಲ, ಅದ್ರಾಗ 300 ರೂಪಾಯಿ ಪಗಾರ ಯಾಕೋ ಕಡಿಮೆ ಅನ್ಸ್ಲತ್ತೈತ್ರಿ ನನಗ.
3 ಹೊತ್ತು ಊಟ ಹಾಕ್ತೀವಿ ಅಲ್ಲ.
ಊಟ 2 ಹೊತ್ತ ಕೊಡ್ರಲ್ಲ, 400 ಕೊಡ್ರಿ.
ಹಾ,
ಇರ್ಲಿ ಬಿಡ್ರಿ, ಒಂದ್ ವಾರ ಕೆಲಸ ಮಾಡಿ ಹೊಕ್ಕಿನ, ಆದ್ರ ಹಂಗ ಬ್ಯಾಡ್ರಿ, ನನಗೇನ್ ಹಂಗೆ ಕೊಡ್ಬೇಡ್ರಿ. ಒಂದ್ ವಾರ ದುಡಿತೀನಿ ಅಂದಂಗ ಹೊಲ್ದಾಗ ಏನೇನ್ ಮಾಡ್ಬೇಕ್ರಿ ನಾ? ರೀ
ಏನೇನು ಮಾಡ್ಬೇಕ? ರಗುಡ್ ಅದಾವಪ್ಪ, ಪ್ಯಾರ್ಲಕಾಯಿ, ದಾಳಂಬ್ರಿ, ಪಪ್ಪಾಯಿಕಾಯಿ, ಹಂಗ ಉದ್ದುದ್ದನು ಅದಾವಲ್ಲ ಅವು ನುಗ್ಗಿಕಾಯಿ.
ಏನ್ರಿ ಅವು? ಹಾ ಹಾ ಹಾ
ಆ ಇವನ್ನ ಕಡ್ಕೊಂತ ಅಡ್ಡಾಡ್ಕೊಂತ ತಿನ್ಕೊಂತ ಇರು. ಅಪ್ಪ
ಇಟ್ಟೇರಿ ಕೆಲಸ.
ಹುಚ್ಚ ನನ್ನ ಮಗನ, ಏನು ಚಂದ ಕೇಳ್ತಿಲೆ. ಹೊಲ್ದಾಗ ಏನ್ ಮಾಡ್ತಾರೆ ಎಲ್ಲಾರು? ನೀರ್ ಬಿಡ್ತಾರ. ಎಲ್ಲಾರ ಮಡಿ ಹೊಡೆದ್ರ ಅದಕ್ಕೆ ಮಡಿಗೆ ಸಲಿಕೆಲೆ ಕೆಬರಿ ಮಣ್ಣು ಹಾಕ್ತಾರ. ನೀರ್ ಬಿಡಿದಾರ ಗೊತ್ತೈತಿ ಇಲ್ಲಿ ಗೊತ್ತಾಗಿಲ್ಲ.
ನಾ ಹೊಲ್ದಾಗ ದುಡ್ದೇ ಇಲ್ರಿ.
ನೀನ್ ನೋಡಿದ್ರ ಹೊಲ್ದಾಗ ದುಡಿಯವ ಅಲ್ಲಿ, ಊರಾಗ ನಿಂದು ಅದೇ ಗೊತ್ತಾಗ್ಯದ.
ಹ್ಞೂ ರೀ, ಬರೇ ಕಾಂಕ್ರೀಟ್ ಹಾಕೋತ ಹೋಗ್ತಿದ್ದಾರೆ.
ಸಿಮೆಂಟ್ ಕಲಸ ಅನ್ನೋದು ಗೊತ್ತಾಗ್ಯದ.
ಹ್ಞೂ ರೀ.
ಹ್ಮ್
ಇಲ್ಲ ನೀವ್ ಇರ್ತಿರ್ಲ ಹೇಳಕತ್ತೀರ.
ಹ್ಮ್ ಮುಂದ್ ನಿಂತು ಅದನ್ನ ಮಾಡಿಸಿನ್ನ.
ಹಾ ಹಾ ಆಯ್ತು ಹೇಳ್ರಿ.
ಏನೋ ಮಾವ, ಈ ಮನುಷ್ಯ ಕೆಲ್ಸಿಗೆ ಇಟ್ಕೊಂಡು ನನಗ್ ಬಿಡಿಸ್ಬೇಕಂತ ಮಾಡಿ ಅನ್ನಿ ನೀನ.
ಆ ಯಾರ ನಿನ್ ಹೆಂಗ್ ಬಿಡ್ಸನ್ಲಿ?
ಮತ್ ಇವನಿಗೆ ಹೇಳಕತ್ತಿ ಕೆಲ್ಸಕ್ಕೆ ಹಚ್ಚು ಕೆಲ್ಸಕ್ಕೆ ಹಚ್ಚು ಅಂತೇಳಿ ಕೆಲ್ಸ ಮಾಡಕತ್ತಿ ಅಂತೇಳಿ.
ಅವಂದ ಬ್ಯಾರೆ ನಿಂದ ಬ್ಯಾರೆ.
ಮತ್ ಅವನ್ ಕೆಲ್ಸ ಏನು?
ನಿಂದು ಕಾರಂಜಿ ಏರ್ಸುದು, ಅವನ ಮಡಿಗೆ ನೀರು ಉಣಸುದು.
ಇವಂದು ಬ್ಯಾಡ ಬ್ಯಾಡ ಮಾಡಮ್ಮ, ಅವನ ಕಾರಂಜಿ ನೀರ್ ಎರ್ಸಲೆಕ್ಕ ನಾನಾ ಮಡಿಗೆ ನೀರ್ ಉಣಿಸ್ತೀನಿ.
ಒಂದಿನಾರ ಉಣಸಿ ಅಲ್ಲೇ ಚಂದಾಗಿ ಮಡಿಗೆ ನೀರು. ನಿಮ್ಮ ಅವನು ಏನೋ ಕಾರಂಜಿ ಐತೆ ಅಂತೇಳಿ ಚಿಮುಕ್ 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 ಎಲ್ಲ ಕಡೆ ನೀರು ಹೋಗ್ಯದ ಅಂತ ಬೇಷ್ ಆಗ್ಯದ. ಮಡಿಗೆ ನೀರು ಉಣಿಸ್ತಾವಂತ ಮಡಿಗೆ.
ಇಲ್ಲ ಹೇಳ್ರಿ, 2 ದಿನ ಬಿಟ್ಟು ನೋಡಲಕ್ಕ ಅವ್ರ ಗಾಂವ್ ಆಗ್ಲಿಕ್ಕಂದ್ರ ನಾ ಬರ್ತೀನ್ರಿ ಮಡಿಗೆ.
ಅಲ್ಲ, ನೀ ಅದಕ್ಕ ಬಂದಿದ್ ಬಿಡು, ಗಾವ್ ಮಾಡಕನ ಬಂದಿ ನಮಗ.
ಇಲ್ರಿ ಕೆಲಸ.
ಏ ನಾ ಹೇಳ್ದೊಟ್ಟ ಆಟ ಮಾಡಿ, ಇಲ್ಲದ ಊರು ಸಫಾರಿ ಮಾಡ್ಬೇಡ, ನಿನ್ನಿಂದ ಆಗ್ತದ ಇಲ್ಲ.
ಆಯ್ತು ಹೇಳ್ರಿ. ಹ್ಞೂ ರೀ ಮಾಡ್ತೀನಿ, ನೀವೇನ್ ಹೇಳ್ತೀರಿ ಅದು ಮಾಡ್ತೀನಿ ತಗೋರಿ.
ನೋಡಿ ಅನ್ನ ಎರಡು ಪ್ಯಾರ್ಲಕಾಯಿ ನೀನರ್ ಏನ್ ಮಾಡಿ ಆತಾತ್ ಹೋಗೋಗು, ಕೆಲಸ ಮಾಡೋಗು. ಏಯ್ ಹೋಗು, ಅವನು ಕರ್ಕೊಂಡೋಗಿ ಎಲ್ಲೆಲ್ಲಿ ಏನೇನು ಮಾಡೋದೈತಿ ಎಲ್ಲ ಮಾಡಿಸು. ನೀನು ಅವನು ನೀನು ಹಂಗ ಅಡ್ಡಾಡ್ಬೇಡ, ನೀರ್ ಬಿಡುದು ಮಾಡು.
ಅಮ್ಮನ ಎಲ್ಲಾ ಕೆಲ್ಸ ಮಾಡ್ಕೋತ ಬಂದಿಲ್ಲ ಅವನು.
ಏನ್ ಮಾಡ್ತಿಲೆ, ನಿನ್ ಮೀಸಿನ ವಜ್ಜ ಆಗ್ಯಾವ. ನೋಡಿನಿ ನೋಡಿನಿ, ನಿನ್ನ ಅವನು ಮಕ್ಕೊಂಡಾಗ ಎಲ್ಲಾರು ಬೋಳಸಲೇನಂತಿನ. ಹೋಗ್ ಹೋಗು. ಏ ಅವನ್ ಜೋಡಿ ಹೋಗು, ಕಾರಂಜಿ ಏರ್ಸು,
ಹಾ ಸ್ವಲ್ಪ ಹೇಳ್ರಿ, ತಿಂದೋಕಿದ್ನಲ್ರಿ.
ಹಿಂದಗಡೆ ತಿನ್ನಿಸ್ತೀನಿ ಹೋಗು.
ಹಾ
ಯಪ್ಪ, ಅವು ತಂಗ್ಳ ರೊಟ್ಟಿ ಬಾಳ ಬಿರುಸಾಗ್ಯಾವು, ಪಾಪ ಅಸಕ್ತ ಕಂಡಂಗ್ ಕಾಣತಾನ. ಎರಡ್ ಬಿಸಿ ಚಪಾತಿನೇ ಮಾಡ್ಕೊಡ್ತೀನಿಲ್ಲ.
ಹಾ ಒಯ್, ಅವನು ಒಳಗ್ ಕರ್ಕೊಂಡು ಹೋಗು. ನೀ ಲಟುಸು, ಅವ ಎಣ್ಣೆ ಹಚ್ಚ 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 ಹಚ್ಚಿ ತೆಗಿತಾನ. ನೀನ್ ಅವನು ಏನು ಚಂದ ಹೇಳ್ತಾಳ ನೋಡು, ಚಪಾತಿ ಮಾಡ್ತಾಳಂತೆ, ಚಪಾತಿ ಮಾರಕ್ಕೆ.
ಏನ್ ಅಮ್ಮವ, ನಿನ್ನ ಮಗಳನ್ನ ದಿನ ಕೇಳಿದ್ರ ತಂಗಡ್ ರೊಟ್ಟಿನೇ ಕೊಡ್ತಾಳ, ಈಗ ಅವನಿಗೆ ನಾನು ಬಿಸಿ ಚಪಾತಿ ಮಾಡ್ಕೊಡಕತ್ತಾಳ.
ಅದು ಮನುಷ್ಯರ ಮೇಲೆ ಡಿಪೆಂಡ್ ಅಲ್ಲಿ. ಅವನು ನೋಡಿದ್ರ ಹೊಲ ಹದ ಮಾಡವ ಅದಾನ, ನೀರು ಉಣಸಂಗನು ಅದಾನ. ನೀನ ಎಷ್ಟು ವರ್ಷ ಆಯ್ತು ಬಂದು ಒಂದೇನಾರ ಚಂದಾಗಿ ನೀರು ಉಣಿಸಿದಿ? ನಿನ್ನ ಅವನು ಹೊಲನ ಹಾಳು ಮಾಡಿ ಇಟ್ಟಿದಿ. ಮತ್ತೆ ಮ್ಯಾಮೆ ಆಗ ಕರ್ಕೊಂಡೋಗು.
ಏನಂದ್ರಿ? ಚಪಾತಿ ಮಾಡ್ಲಕ್ಕ ಅವ್ರ ಕೂಡ ಒಳಗ್ ಹೋಲ್ರಿ? ಏ ನಾ ಚಪಾತಿ ಅದು ಭಾಳ ಚಂದ ಮಾಡ್ತೀನ್ರಿ, ಬೇಕಾರ ಅವ್ರು ಹಿಟ್ಟು ನಾದಿ ಕೊಡಲ್ಯಾಕ್ರಿ, ನಾನ ಲಾಟಸ್ತೀನ್ರಿ.
<laughs> ನಾನ ನಾದಿ ಕೊಡ್ಲೆ ನೀ ಹಿಟ್ಟು?
ಏ ಬ್ಯಾಡ್ರಿ ಬ್ಯಾಡ್ರಿ, ಅದ್ ಎಲ್ ನೀರ್ ಬಿಡ್ಬೇಕು ಎಲ್ಲಿಲ್ಲ ನನಗ ಸ್ವಲ್ಪ ಹೇಳ್ಬಿಡ್ರಿ, ನಾ ಅಲ್ಲಿ ಹೋಗ್ತೀನಿ.
ಆ ಅಷ್ಟು ಮಾಡು. ನಿಂತ ಲೋಲೆ ಕರ್ಕೊಂಡು ಹೋಗವನ್ನ.
ನಡಿ ನಡಿ, ನೀರು ಉಣ್ಸಕತ್ತೈತ ಅಲ್ಲಿ.
ಸಿಟಿಗೆ ಬರ್ತೀರಿ ಒಬ್ಬರೇ ಒಂದ್ ನಮೂನೆ ಇದ್ದೀರಿ ಎಲ್ಲಾರು.
ಏನ್ ನೀ ಬಿಸಿ ಬಿಸಿ ಹೊಡ್ಯಾವ ನನ್ನ ತಂಗಳ ಹಾಕವ್ರು.
ಯಾವ ಚಪಾತಿ ಏನು ಮಾಡ್ತಿದಿ? ಒಂದ್ ಜರ ಶೇಂಗಾ ಸಾರು ಮಾಡು, ಅದ ತಂಗಡ್ ರೊಟ್ಟಿ ಕಲಿಸ್ಕೊಂಡು ತಿಂತಾವು. ನೀನವ್ರು ಬಂದವ್ರಿಗೆ ಹಂಗೆಲ್ಲ ಕರಿಬೇಡ.
ಆಯ್ತಾ?
ಹಾ ಹಾ, ನಾ ಒಂದ್ ಜರ ಹೋತೀನಿ, ಅವ್ರ ನೀರ್ ಹೆಂಗ್ ಉಣಸ್ತಾರ ನೋಡ್ ಕೇಶಿ ನಾನು ಜರ ತೆಳಗಿನ ಹೊಲ್ದಾಗ ನೀರ್ ಬಿಟ್ಟ ಬರ್ತೀನಿ.
ಹ್ಮ್
ಯಾವ?
ಆಯ್ತು, ಊಟಕ್ ಜಲ್ದಿ ಬಾ ನೀನು.
ಹಾ ಹಾ. ಏಯ್, ಅವನಿಗೆ ಕಾರಂಜಿಗೆ ನೀರ್ ಏರ್ಸೋದು ಗೊತ್ತಾಗುತ್ತೆ ಇಲ್ಲ ನೋಡು, ಹೇಳು. ಮತ್ತೆ ಹಂಗ ಕುಂತಿ ಇವನು ಇವನ್ ನೆನಪಾಗನ ಇದು ಹುಚ್ಚಕತ್ಯ ಎಲ್ಲಿ ಏನಾಗತ್ತೆ ಅನ್ಬಿಡ. ಆ ಏನ್ ಹೇಳಿದೆ? ಕಾರಂಜಿ ನೀರು.
ಆಯ್ತಲ್ರಿ ಮಾಮ, ನಾ ಕಾರಂಜಿಗೆ ನೀರ್ ಏರಿಸ್ತೀನ್ರಿ, ಇವ್ರ ಮಡಿಗೆ ನೀರ್ ಉಣ್ಸಲ್ಯಾಕ್ರಿ. ಹಾ ರೀ, ನಡಿ ತೋರ್ಸು ನಡಿ.
ಅಲ್ಲ, ಇವನು ಅವನು ಎಷ್ಟೋತನ ಕುಂತ ಕಾಕ ಅಂದು ಈಗ ಮಾಮ ಅಂತಾನ. ಇವ ಹಣ್ಣು ಬೇಡಿದಾಗನ ನನಗ್ ಸಂಶಯ ಬಂದಿತ್ತು.
ಈಗ ಇಲ್ಲಿ ಐತ್ ನೋಡ್ ಕಾರಂಜಿ.
ಇವನ?
ಇವ ನೋಡು, ಇವಕ್ಕ ನೀರ್ ಬಿಡ್ಬೇಕ್ ನೀ ಈಗ. ಹಂಗ ಒದರಾಡ್ತಿರ್ತಾನ.
ಹಾ.
ಸುಮ್ ನಿನ್ ಕೆಲ್ಸ ನೀ ಮಾಡ್ನಿ.
ಇವನ್ ಕಾರಂಜಿ ಅಂದ್ರ?
ಇವ ಕಾರಂಜಿ ಚಿರುಕ್ ಚಿರುಕ್ ನೀರ್ ಬಿಡ್ತಾನ ನೋಡಿ ಹಿಂಗ.
ಇವಕ್ಕ ನೀರ್ ಏರ್ಸಂದನ?
ಹಾ, ಇವಕ್ಕ ನೀರ್ ನೀ ಬಿಡುದೀಗ.
ಹಾ ಹಾ ಹಾ. ಏ, ಇವಕ್ ನೀರ್ ಏರ್ಸೋದ್ ಎಟ್ಟತ್ ನನಗ. ಅದು ಇರ್ಲಿ ಬಿಡು, ನೀ ಏನ್ ಆಗ್ಬೇಕ ಅವಂಗ?
ಹಳೆ ಅದಿನ್ನ ಅವಂದು.
ಅವ್ರ ಹಳೆ ಅನ್ನಿ?
ಹಳೆನ ಅವಂದು.
ಮತ್ ನೀ ಒಂದಿನಾನು ಆಕಿ ಕೈಯನ್ ಬಿಸಿ ರೊಟ್ಟಿ ತಿಂದೇ ಇಲ್ಲ?
ಎಲ್ಲಿ ಮಣ್ಣ ಕೊಡ್ತಾನವ?
ಹಾ.
ಇವ ಹೇಳ್ಯಾನ ಕೊಡ್ಬೇಡ ಅಂತೇಳಿ, ಹಳ್ಯಾಗ ಅಟ್ಟೆ ಇಡು ಅಂತ ಹೇಳ್ಯಾನ. ಆಕಿ ಆ ಅಪ್ಪನ ಮಾತ್ ಕೇಳ್ತಾಳ ಹಂಗ.
ನೋಡಿ, ನಿನ್ ಮ್ಯಾಗ ಬಿಸಿ ಚಪಾತಿ ಹೆಂಗ್ ತಿಂತೀನ.
ನೀ ಬಿಸಿ ಹೊಡಿ, ನಾ ತಂಗಳು ಹೊಡ್ಕೊತ್ ಕುಂಡಿರ್ತೀನಿ.
ಏ ಮಳ್ಳ, ನಿನಗೂ ಬಿಸಿ ಕೊಡಿಸ್ತೀನಿ ಸುಮ್ಕೊಂಡ್ರ.
ಏನ್ ಮಣ್ಣ ಕೊಡಿಸ್ತೇವ ಮರೆ, ತಂಗಳು ತಂಗಳು ತಿಂದನ ಹಿಂಗಾಗಿ ನೀ ಮೀಸು ಅಜ್ಜಿಗೆ ಅವಾಗ ಹೇಳ್ಯಾನವ, ನಾ ತಂಗಳು ತಿಂದ ಮೀಸು ಅಜ್ಜಿಗೆ.
ಮತ್ ತಕ್ಕೋಬೇಕು, ಆ ಮಾವನ ಮುಂದೆ ಹಿಂಗ್ ಮೀಸಿ ಬಿಟ್ಕೊಂಡ್ ತಿರುಗ್ತಾರನು?
ಬಿಸಿ ಬಿಸಿದ ಹಾಕಿದ್ರ ನಾನು ಜರ ಮೈ ಹಿಡಿತಿದ್ದ, ಮೀಸಿ ಜರ ಸಣ್ಣ ಆತಿವು.
ಹುಚ್ಚದಿ, ನಿನಗ ಅನುಭವೇ ಇಲ್ಲ. ಅವ ನೀ ತಿಳ್ಕೊಬೇಕಾಗಿತ್ತು, ಕಾರಂಜಿಗೆ ನೀರ್ ಏರ್ಸ ಅಂದ ನೋಡು, ಅವತ್ತ ಬಂದಾಗ ತಿಳ್ಕೊಬೇಕಾಗಿತ್ ನೀ. ಹುಚ್ಚಿ, ಕಾರಂಜಿ ತೂತೆಲ್ಲ ಬಂದ್ ಮಾಡಿ ಕೂತಿ, ನಿನಗೇನ್ ನೀರ್ ಏರ್ಸ್ಲಕ್ ಬರ್ತೈತಿ ನೀನ? ನೋಡಿ, ತೂತ್ ಕುಲ್ಲಾ ಮಾಡಿ ನೀರ್ ಹೆಂಗ್ ಹೊಲ ಚಿಮಕ್ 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 ನೀರ್ ಹೆಂಗ್ ಆಡಸ್ತೀನಿ. ಹುಚ್ಚಿ, ಹಂಗ ನೀರ್ ಹದ ಹೊಲ ಹದ ಮಾಡ್ದೆ ಅಂದ್ರೆ ಬಿಸಿ ಚಪಾತಿ ಯಾವಾಗ ಕೊಡ್ತಿದ್ದಾವ. ಸರಿ ಸರಿ, ಇವ ಇಲ್ಲ.
ಇವ ನೋಡಿ ಇವ.
ಏರಿಸ್ತೀನಿ ಬಾನ, ಇದೇನ್ ದೊಡ್ಡ ಕೆಲಸ.
ಏರ್ಸಾಕ ಬಂದಿ, ಏರ್ಸ್ ಮತ್ ಇನ್ನೇನದ?
ನೋಡಕತ್ತಿ ಬಾ, ನೀನ್ ಹೊಲ ಯಾ ನಮನಿ ಮಾಡ್ತಾನ.
ಮೊಬೈಲ್ ಕೊಡ್ಸಿದ್ದ ತಪ್ಪಾತು. ಮೊಬೈಲ್ ನೋಡ್ಕೊಂತ ಏನ್ ಚಂದ ಕುಂತಾಳ. ಯವ್ವ, ಏಯ್, ಅವು ಎರಡು ಬಂದಿಲ್ಲ ನೀನ ಊಟಕ್ಕ? ನೋಡಿ, ಅವನು ಏಟು ಒದರಿದ್ರು ಬಟ್ಟ ಕೇಳಿಸಲಾರ್ದಂಗ ಕುಂತಾಳ. ಮಗಳ, ಅವು ಬಂದಿಲ್ಲ ಎರಡು ಊಟಕ್ಕ?
ಏ ಇಲ್ಲ, ಇನ್ನ ಬಂದಿಲ್ಲ ಅವ್ರ.
ಓ, ಇನ್ನ ಬಂದಿಲ್ಲ ಅಂದ್ರೆ ಅವು ಯಾವ ನನಗೆ ಯಾಕೋ ಅನಸ್ತದ.
ಏನಂತ?
ಆ ನನ್ನ ಮಗ ಏನು ಹೊಸ್ತಾಗಿ ಬಂದಾನಲ್ಲ, ಈ ನಮನಿ ಊಟಕ್ಕೆ ಬಂದಿಲ್ಲ ಅಂದ್ರ ದುಡ್ಯಾಕ ಬಹಳ ಗಟ್ಟಳವನೇ ಇರ್ಬೇಕಂತೀನ.
ಹ್ಮ್ ಹ್ಮ್ ಹೌದಪ್ಪ, ನನ್ಗೂ ಹಂಗೆ ಅನಸ್ತೈತಿ.
ಹೌದಲ್ಲ?
ಹ್ಮ್.
ಹ್ಞೂ, ಅವನ ಆಕಾರ ನೋಡಿದ್ರ ಹಂಗದ ನಾವ. ಅವ ಭೀಮ ಗದ ಎತ್ಯಾನ, ಇವ ಇಲ್ಲಿ ಬಂದ್ ಏನ್ ಎತ್ತಾನ ಏನೋ ಗೊತ್ತಿಲ್ಲ ಬಿಡು ನಮಗ.
ಹೌದಪ್ಪ, ಅವ ಚಲೋ ದುಡಿಯಂಗ್ ಕಾಣಸ್ತಾನ, ಮತ್ತ ಅವ್ನಿಗ್ ಕಾಯಂ ಇಟ್ಕೊಳ್ಳೋನು ಕೆಲ್ಸಕ್ಕ.
ಮತ್ತೆ ಹಂಗಾರ ಹೇಳ ನಿಲ್ಲ ಅವನು.
ಏ
ನಾ ಬೇರೆ ತಿಳ್ಕೊಂಡಿದ್ದೆ.
ನೀ ತಿಳ್ಕೊಂತ.
ಹ್ಮ್, ಮೊದಲ ಹಣ್ಣಿನ ರಾಜ ಅವ. ಆತ ಹೇಳವ, ನೀ ಅಂದಾಗ ಅವ್ನ ಇಲ್ಲೇ ಇಟ್ಕೊಳ್ಳು ನಾಳು.
ಯಪ್ಪ, ಇಬ್ಬಿಬ್ರ ಅದಕ್ಕ ಒಬ್ಬ ಸಾಕು, ನಿಮ್ ಮಳ್ಯಾಗ ಊರಿಗ್ ಕಳಸ್ಬಿಡು, ಇವನೇ ಮಾಡ್ಕೋತ ಹೋಗ್ಲಿ.
ಏನವ?
ಕೆಲಸ.
ಮತ್ತೆ ಅದ ಅಲ್ಲಿ ಹಳೆಯನ್ನ ಕಳಸಂತೀಯಲ್ಲ, ಯಾಕ? ಅವ ಹಿಡ್ಸ್ಯಾನ ಏನ್ ನಿನಗ?
ಅವ್ಯಾಕ್ ನನಗ್ ಹಿಡಿಸ್ತಾನ? ಇಬ್ಬಿಬ್ರಿಗೆ ಸುಮ್ಮನೆ ಪಗಾರ ಕೊಡ್ದತ್ ಹೇಳಾತೀನಿ ನಾನು.
ಹುಚ್ಚದೀನಿ, ನಮ್ಮ ಹಳೆಯಾಗ ನಾ ಪಗಾರ ಕೊಡಕತ್ತೀನಿ ಅಂತ ತಿಳ್ಕೊಂಡಿ ಏನು?
ಮತ್ತ?
ಅಲ್ಲಿದ್ವೆ ನಿನ್ನ ಕೊಡ್ತೀನಿ ಅಂತ ಹೇಳಿನಿ, ಅದಕ್ಕೆ ಆಸೆಗೆ ಬಿದ್ದು ದುಡಿಯಾಕತ್ತದು.
ಯಪ್ಪ, ಅವನಿಗೆ ನನ್ ಕೊಡ್ತೀನಿ ಅಂತ ಆಸೆ ಹಚ್ಚಿ ಮತ್ ಇವನು ಕೇಳ್ದಂದ್ರ ಇವನಿಗೇನ್ ಕೊಡ್ತಿ?
ಇವನಿಗೂ ಏನು ಕೊಡೋದು, ನಿನ್ನ ತೋರಿಸಿ ತೋರಿಸಿ ದುಡ್ಯಾಕ ಹಚ್ಚೋದು ಗೊತ್ತಾಗುದಿಲ್ಲ ನನಗ. ಯಾರ್ನಿ ಹಂಗ ದುಡಿಸ್ಬೇಕು, ಯಾರ್ನಿ ಎಲ್ಲಿ ಹಂಗ ಇಟ್ಕೋಬೇಕು, ನನಗ ಎಲ್ಲಾನು ಅನುಭವ ಐತಿ.
ಒಟ್ ನನ್ನ ಮುಂದಿಟ್ಟ ರೊಕ್ಕ ಉಳ್ಸಾತಿ ನೀನ್.
ರೊಕ್ಕ ಉಳ್ಸಾಕ ಏನೈತೆ ಅಲ್ಲಿ? ನಾವು ನಿನ್ನ ಬ್ಯಾರೆದವ್ರಿಗೆ ದೊಡ್ಡ ಶ್ರೀಮಂತಗ್ ಮಾಡಿಕೊಡೋದಿನಿ, ಸುಮ್ ಇರು ನೀ.
ಹೌದ್ ಹೌದ್, ನಡಿ ಊಟ ಮಾಡಾಕತ್ತಿ.
ಇಂಥ ಪ್ಯಾಷನ್ ಹುಡುಗಿ ಅದಿದಿ, ಹೋಗಿ ಹೋಗಿ ಅವನ ಕಗ್ರಸ್ ನನ್ನ ಮಕ್ಳಿಗೆ ಕೊಡ್ತೀನಿ.
ಹ್ಮ್ ಹ್ಮ್
ಸುಮ್ಮಿರು. ಬಂದು ಬಂದು ಸುಮ್ಮ ಬಂದು.
ಹೇಳ್ತಾನ ಹೈರಾಣಾಗಿ ದುಡ್ದಿದಿ, ಮತ್ತ ಹೊಟ್ಟೆ ಹಸಂಗಿಲ್ಲ ನೀನು.
ಮುಗೀತ್ ನೋಡ್ರಿ. ಚಲೋ ಮಾಡಿದ್ರಿ ನೀವು ನನ್ನ ಕಾರಂಜಿಗೆ ಬಿಟ್ಟು. ಇವ್ರ ಏನ್ ಕಾರಂಜಿಗೆ ನೀರ್ ಹರಿಸ್ತಾರ್ರಿ, ಆ ಕಾರಂಜಿ ಮುಂದ ತೂತಿರ್ತಾವಲ್ರಿ, ಒಟ್ಟು ಒಂದೊಂದ್ ಸೈಡಿನು ಬಂದ್ ಅದಾವ್ರಿ ನೀರ್.
ಹಾ ಹಾ
ಮತ್ ಹೊಲ ಹದ ಹಂಗಂದ್ರ ಹೆಂಗ ಆತೈತ್ರಿ? ಇಟ್ಟೋತನ ಎಲ್ಲಾ ತೂತ್ ಕುಲ್ಲಾ ಮಾಡಿಬಿಟ್ಟಿನ್ರಿ ಅವು. ಇನ್ ಬರೇ ಬಟನ್ ಹೊಡದ್ರ ಸಾಕ್ರಿ, ಚಿಲಕ್ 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 ಹೊಲ ತುಂಬಾ ನೋಡ್ರಿ ನೀರ.
ಆ ಬಾ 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 ಹಂಗ ಅದಕ್ಕ ನೀನ್ ಇಟ್ಕೊಂಡಿನಿ, ನೀ ತೂತು ಕುಲ್ಲ ಮಾಡ್ತಿ ಅಂತಾನೆ ಇಟ್ಕೊಂಡಿನ.
ಹಾ ರೀ, ಒಟ್ಟು ಕುಲ್ಲಾ ಮಾಡೀನಿ ಕೇಳ್ರಲ್ಲ. ಆಯ್ತ್ರಿ, ಅದೇ ನಿನ್ ಹಸು ಬಾಳ ಆಗೇತ್ರಿ, ಊಟಕ್ಕತ್ ಬಂದೀವಿ.
ಊಟ ನೀ ಯಾಕೆ ಊಟನ ಕೇಳವಲ್ಲಲ್ಲ?
ಹ್ಞೂನ್ರಿ.
ಹಂಗ್ಯಾಕೆ ಮಾರಿ ಗಂಟೆ ಹಾಕಿದಿ? ನಿನಗ ಕೊಡ್ತೀನಿ ಹೇಳ ನನ್ನ ಮಗಳ.
ಏ ಹಂಗಂದ್ರ ತಂಗಡ್ ರೊಟ್ಟಿ ಇದ್ರು ಕೊಡು, ನಾನು ಉಣ್ತೀನ.
ಗೊತ್ತಾಗ್ಯದ ನನಗ. ಯಾವ ಹೋಗು, ಅವ್ರಿಗೊಂದ್ ಜನ ತಿನ್ನಕ್ ಬಡಿಸು ಊಟ.
ಹ್ಮ್ ಆಯ್ತಾ,
ಓ ಒಳಗೆ ಹೋಗೋಣ್ರಿ.
ಆ
ಅಲ್ಲ, ಇಲ್ಲಿ ಒಳಗ್ ಕೂತ್ ನೋನ್ ಏನಂದೆ ರೀ.
ಸೈಡ್ ಕುಂತ ನೋಡ್ರಿ.
ಏ ಏನಾರ ಹಚ್ಚಿ ಅಮರೇ, ನಾ ಒಳಗ್ ಹೋಗ್ತೀನಿ, ಇಲ್ಲಿ ಕೂತ್ ಊಟ ಮಾಡಿ.
ಹಾ ರೀ, ಆಯ್ತ್ ನೀವು ಹೋರಿ, ಮನಿ ಹಳೆ ಅದಿರಿ ನೀವು, ಮತ್ ನೀವು ಒಳಗ್ ಹೋರ್ಲ. ನಾ ಇಲ್ಲೇ ಕುಂಡಿರ್ತೀನಿ ಹೇಳ್ರಿ, ನೀವು ಊಟ ಮಾಡಿ ನನಗ.
ಅಲ್ಲೇ ಮಾಮ ಬಾಳ ಸರಿ ಹಚ್ಕೋಬೇಡ ಅವನಿಗೆ.
ಆಯ್ತು ಆಯ್ತು.
ಅವ್ನ ಎದಕ್ ಇಟ್ಕೊಂಡ್ರಿ?
ಯಾಕ
ನಿಮ್ ಬಗ್ಗೆ ಬಾಳ್ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ರಿ.
ಅವ?
ನೀವು ನಂಬಿ ಹಳೆ ಅದಾನಂತ ನಂಬಿ ಹೊಲ ಕೊಟ್ರ ಪೂರಾ ಪಡ ಕೆಡವಿ ಬಿಡ್ತಾನ ನೋಡ್ರಿ. ಒಳಗ್ ಜಾಗ ಜಾಗ ನೀರ ಬಿಟ್ಟಿಲ್ರಿ, ಹಂಗೆ ಐತಿ ಒಣಾದೆ.
ಅಯ್ಯೋ ಹೌದು
ಮತ್ ಇದು ಅಲ್ದ ನೀವು ಮಗಳನ್ನ ಕೊಡ್ತೀನಿ ಅಂದಿರತ್ಲ, ಕೊಡ್ಲಿಲ್ಲ ಅಂದ್ರ ಓಡಿಸ್ಕೊಂಡ್ ಹೋಕ್ಕಿನ ಅಂದಾನ್ರಿ ಅವ.
ಹೌದೌದು. ಹಿಂಗ ಅಲ್ಲ, ಇವನು ಅವನು ಮನ್ಯಾಗಿದ್ದು ನಂದ ತಿಂದು ನನಗ ಹಿಂಗ ನಾಯಿವ.
ಹ್ಞೂ ರೀ. ಏ ಹಿಂಗ್ ಮಾತಾಡ್ಲತ್ತಾನ ನೋಡ್ರಿ ಅವ.
ಹಾ ಆದ್ರೂ ಇಲ್ಲಪ್ಪ, ನೀ ನನಗ ಹಿಡಿಸಿದಿ, ವಿಶ್ವಾಸಕ್ಕೆ ಮನುಷ್ಯ ಅನ್ನೋದು ಗೊತ್ತಾಗ್ಯದ. ಏನಾರ ಆಗ್ಲಿ ಅವನ ಮ್ಯಾಲೆ ಒಂದು ಕಣ್ಣಿಡು ನೀನು.
ಅವನ ಮ್ಯಾಗ ಒಂದ್ ಕಣ್ಣು ಅಟ್ಟೆ ಅಲ್ರಿ, ಒಂದ್ ಕಣ್ಣು ಅವನ ಮ್ಯಾಗ ಇಟ್ರು ಒಂದ್ ಕಣ್ಣು ನಿಮ್ ಮಗಳ ಮ್ಯಾಗ ಇಡ್ತೀನಿ.
ಅಷ್ಟು ಮಾಡಿ ಒಟ್ಟ.
ಹಾ ರೀ.
ಯಾವ ಏನ್ ಹೌದು, ನನ್ನ ಮಗಳ ಮೇಲೆ ಇಡ್ತೀನಿ ಅಂದ್ಯಲ್ಲ.
ಹಾ, ಮತ್ ಅವ ರಂಬುಸ್ ಕಸಗ್ನೆ ಕರ್ಕೊಂಡ್ ಹೊಂಟ ಅಂದ್ರ ಪಾಪ ನಿಮ್ ಮಗಳು ನೋಡ್ದೆ ನಾ ಬಂದಾಗೆ ಬಾಯ್ ಸತ್ ಹೆಣ್ಮಗಳು.
ಹಾ, ಹೇಳಕ್ ಬರಂಗಿಲ್ಲ. ಹೌದೌದೌದು,
ಹೌದಿಲ್ರಿ? ಇವ ರಂಬೂಸ್ ಏನ್ರಿ ತಲಿ ತುಂಬಿ ಒಯ್ದಂದ್ರ ಅವನ ಮ್ಯಾಗಿಂದ ಕಣ್ಣು ಬಂದ್ ಮಾಡಿ ನಿಮ್ ಮಗಳ ಕಣ್ಣು ಚಾಲು ಇಟ್ಟಿರ್ತೀನಿ, ಕರ್ಕೊಂಡ್ ಬಂದ್ ಮನ್ಯಾಗ ಕುಂಡ್ರಸ್ತೀನಿ.
ಒಬ್ಬ ಕೇಳು. ಅದಕ್ಕಪ್ಪ ಹಿರಿಯರು ಹೇಳ್ಯಾರ ಹೆಣ್ಣು ಆಬಲೆ ಅಂತೇಳಿ.
ಹೌದಿಲ್ರಿ? ಸ್ವಲ್ಪ ಜಲ್ದಿ ಹಾಕೊಂಬಾ ಅಂತ ಹೇಳ್ರಲ್ಲ.
ಯಾವ ಅವ ಹಸದಾನಂತ ಕೊಡು ಅವನಿಗೆ.
ಕಳಸು, ಇಲ್ಲೇ ಕೊಡ್ತೀನಿ.
ಹೋಗೋಗು, ಒಳಗ ಕೊಡ್ತಾಳಂತ. ಮೂರು ಮಂದಿ ಕೂಡೆ ಮಾಡ್ರಿ ಊಟಾನ.
ಆಯ್ತ್ ಹೇಳ್ರಿ, ಅವಂದ್ ಆಗಿರ್ಬೇಕ್ ಹೇಳ್ರಿ.